ಇಲ್ಲದ ಜಿಲ್ಲಾ ಬಂಜಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಭೆ ಜುಲೈ 13ರಂದು ನಡೆಯಲಿದೆ. ಆಹ್ವಾನ ಪತ್ರಿಕೆ ಮುದ್ರಿಸಲಾಗಿದೆ. ಈ ಸಭೆಗೆ ಸದಸ್ಯರು ಯಾವುದೇ ಕಾರಣಕ್ಕೂ ಹಾಜರಾಗಬಾರದು ಎಂದು ಬಂಜಾರ ಸಂಘದ ಅಜೀವ ಸದಸ್ಯರು ಒತ್ತಾಯಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅಜೀವ ಸದಸ್ಯ ಹರೀಶ್ ವೈ ಅಂಜನಾಪುರ, ಸಂಘದ ಅವಧಿ ಮುಗಿದಿದೆ, ಆಡಳಿತಾಧಿಕಾರಿ ನೇಮಕ ಮಾಡುವಂತೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಈ ಹಿಂದೆ ಮೊನ್ನೆ ಅಶೋಕ್ ನಾಯಕ್ರವರು, shivamogga ಜಿಲ್ಲಾ ಬಂಜಾರ ಸಂಘದ ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕರು, ಅವ್ರು ಹೇಳಿದರು, ತಮಗೆಲ್ರಿಗೂ ಗೊತ್ತಿದೆ ಅನ್ಕೊತೀನಿ, ಭಾವಿಸ್ತೀನಿ. ಏನೋ ನಾವೆಲ್ಲ ಸರಿ ಇದ್ದೀವಿ, ಏನೋ ಕಟ್ಟಡದ ವಿಚಾರದಲ್ಲಿ ಏನೋ ಅವ್ಯವಹಾರ ಆಗಿಲ್ಲ, ನಮ್ಮ ಬಾಡಿ ಹಾಗೆ ನಡೀತಾ ಇದೆ ಅಂತಕ್ಕಂಥದ್ದು ತಮಗೆಲ್ರಿಗೂ ಹೇಳಿದ್ದಾರೆ. ನೀವು ಕೂಡ ಅದನ್ನು ಬರೆದು ಕೊಟ್ಟಿದ್ದೀರಿ, ನಾವೆಲ್ಲ ಗಮನಿಸಿದ್ದೀವಿ, ನಿಮಗೂ ಗೊತ್ತಿದೆ ಅಂತ ಅನ್ಕೊತೀವಿ. ವಿಷಯ ಇಷ್ಟೇ, ಅವರು ಒಂದು ಲೆಟ್ರನ್ನು ಕೊಡ್ತಾರೆ, ಮೊನ್ನೆ DR ಅವರಿಗೆ ಒಂದು ಲೆಟ್ರ್ ಕೊಡ್ತಾರೆ, ತಮಗೆಲ್ಲ ತಮ್ಮ ಹತ್ರ ಇದೆ. ದಿನಾಂಕ 1/7/24ಕ್ಕೆ ಒಂದು ಲೆಟ್ರ್ ಕೊಡ್ತಾರೆ. ಏನಂತ ಕೊಡ್ತಾರೆ? ಜಿಲ್ಲಾ ಬಂಜಾರ ಸಂಘದ 23-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ 13/7/2024 ಶನಿವಾರ ಬೆಳಗ್ಗೆ 11 ಗಂಟೆಗೆ ಸಂಘದ ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ಕರೆಯಲಾಗಿದೆ ಮತ್ತು ಸಂಘದ ಅಜೀವ ಅವಧಿ ಸದಸ್ಯರಿಗೆ ಆಡಿಟ್ ವರದಿ ಮುದ್ರಿತ ಆಹ್ವಾನ ಪತ್ರಿಕೆಯನ್ನು ಅಂಚೆ ಮುಖಾಂತರ ಕಳುಹಿಸಲಾಗಿದೆ. ಸಂಘದ ಎಲ್ಲ ಜಮಾ ಖರ್ಚುಗಳನ್ನು ಸಭೆಯಲ್ಲಿ ಮಂಡಿಸಿ ಅನುಮೋದನೆ ಪಡೆಯಲಾಗುವುದು ಹಾಗೂ ಆಡಳಿತ ಮಂಡಳಿಯ ಚುನಾವಣೆ ನಡೆಸಿ ಆಯ್ಕೆ ಅಥವಾ ಅವಿರೋಧ ಆಯ್ಕೆ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಹಾಜರಿದ್ದ ಸದಸ್ಯರ ಅಭಿಪ್ರಾಯ ಪಡೆದುಕೊಂಡು ತೀರ್ಮಾನಿಸಲಾಗುವುದು ಅಂತ ಹೇಳಿ ಮಾನ್ಯ ಸಂಘಗಳ ನೋಂದಣಾಧಿಕಾರಿಗಳು ಹಾಗೂ ಸಹಕಾರ ಸಂಘಗಳ ಉಪನಿಬಂಧಕರು shivamogga ಇವರಿಗೆ ಒಂದು ಪತ್ರ ಕೊಡ್ತಾರೆ 1ನೇ ತಾರೀಕು ಜುಲೈಗೆ. ಆದರೆ ಅವರು ಪಾಂಪ್ಲೆಟ್ಸು ಕೂಡ ಆಹ್ವಾನ ಪತ್ರಿಕೆ ಜನರಲ್ ಬಾಡಿ ಮಾಡ್ತೀವಿ ಅಂತೇಳಿ ಆಹ್ವಾನ ಪತ್ರಿಕೆ ಕೂಡ ಮುದ್ರಿಸಿ.